My friends, today, are you ready to meet the Lord?
ನನ್ನ ಸ್ನೇಹಿತರೇ, ಇಂದು ಕರ್ತನನ್ನು ಸಂಧಿಸುವುದಕ್ಕಾಗಿ ನೀವು ಸಿದ್ಧರಾಗಿದ್ದೀರಾ?
He is here ready to speak to you.
ನಿಮ್ಮೊಂದಿಗೆ ಮಾತನಾಡಲು ಆತನು ಇಲ್ಲಿದ್ದಾನೆ.
He is alive through His word.
ಆತನ ವಾಕ್ಯದ ಮೂಲಕ ಆತನು ಜೀವಿಸುವವನಾಗಿದ್ದಾನೆ.
He speaks to us through Psalm 126:5.
ಕೀರ್ತನೆ 126 5ನೇ ವಾಕ್ಯದಿಂದ ಆತನು ಮಾತಾಡುತ್ತಾನೆ.
The Bible says, those who sow with tears will reap with shouts of joy.
ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುವವರು ಎಂದು ಸತ್ಯವೇದವು ಹೇಳುತ್ತದೆ.
God is close to those who cry to Him.
ಯಾರು ಆತನಿಗೋಸ್ಕರ ಅಳುತ್ತಾರೋ ಅವರ ಹತ್ತಿರವಾಗಿಯೇ ದೇವರಿದ್ದಾನೆ.
He counts and accounts for every tear that they shed.
ಅವರು ಸುರಿಸುವ ಪ್ರತಿ ಹನಿ ಕಣ್ಣೀರನ್ನು ಆತನು ಲೆಕ್ಕದಲ್ಲಿಡುತ್ತಾನೆ.
Even now, He is close to your tears.
ಈಗಲೂ ಕೂಡ ಆತನು ನಿಮ್ಮ ಕಣ್ಣೀರಿಗೆ ಸಮೀಪವಾಗಿದ್ದಾನೆ.
Your heart or the world may say, the Lord has deserted you. He is not listening to you.
ದೇವರು ನಿನ್ನನ್ನು ಬಿಟ್ಟಿದ್ದಾರೆ ಮತ್ತು ನಿನ್ನಿಂದ ದೂರ ಹೋಗಿದ್ದಾರೆ ಎಂದು ಲೋಕವು ಹೇಳಬಹುದು.
Throw away those words, my friends.
ನನ್ನ ಸ್ನೇಹಿತರೆ, ಆ ಮಾತುಗಳನ್ನು ತೆಗೆದುಹಾಕಿರಿ.
He accounts every tear
ಪ್ರತಿ ಕಣ್ಣೀರನ್ನು ಆತನು ಲೆಕ್ಕದಲ್ಲಿಡುತ್ತಾನೆ.
and He will do justice for you.
ನಿಮಗೋಸ್ಕರ ಆತನು ನ್ಯಾಯವನ್ನು ಮಾಡುತ್ತಾನೆ.
This verse says, those who sow in such tears
ಅಂತ ಕಣ್ಣೀರಲ್ಲಿ ಯಾರು ಬಿತ್ತುತ್ತಾರೋ ಎಂದು ಈ ವಾಕ್ಯ ಹೇಳುತ್ತದೆ.
will reap with shouts of joy.
ಅವರು ಹಾಡುತ್ತಾ ಕೊಯ್ಯುವರು.
There was a girl who had tumors in her chest during her 12th standard.
ಒಬ್ಬ ಹುಡುಗಿ 12ನೇ ತರಗತಿಯಲ್ಲಿದ್ದಳು. ಅವಳಿಗೆ ಎದೆಯಲ್ಲಿ ಗಡ್ಡೆಯಿತ್ತು.
3 tumors.
3 ಗಡ್ಡೆಗಳಿದ್ದವು.
And she could not study at all.
ಆಕೆಗೆ ವ್ಯಾಸಂಗ ಮಾಡಲಾಗುತ್ತಿರಲಿಲ್ಲ.
The doctor said, you have to get this operated.
ವೈದ್ಯರು ಆಕೆಗೆ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದರು.
And she did it,
ಆಕೆ ಅದನ್ನು ಮಾಡಿದಳು.
but it was a painful procedure.
ಆದರೆ ಅದು ಬಹಳ ನೋವಿನ ಕಾರ್ಯವಾಗಿತ್ತು.
She could not sleep.
ಆಕೆಗೆ ಮಲಗಲು ಆಗುತ್ತಿರಲಿಲ್ಲ.
She could not study at all.
ಆಕೆಗೆ ವ್ಯಾಸಂಗ ಮಾಡಲು ಆಗುತ್ತಿರಲಿಲ್ಲ.
She was crying every time.
ಪ್ರತಿ ಸಾರಿ ಆಕೆ ಅಳುತ್ತಿದ್ದಳು.
And again, after just a few months, she noticed another lump in her chest.
ಮತ್ತು ಕೆಲವೇ ತಿಂಗಳುಗಳಲ್ಲಿ ಇನ್ನೊಂದು ಉಂಡೆ ಆಕೆ ಗಮನಿಸಿದಳು.
And she was shocked. Why is this coming again?
ಯಾಕೆದು ಮತ್ತೆ ಬರುತ್ತದೆ ಎಂದು ಆಕೆ ದುಃಖಿತಳಾದಳು.
I couldn't even bear the first operation.
ಮೊದಲನೇ ಶಸ್ತ್ರಚಿಕಿತ್ಸೆಯೇ ತಡೆಯಲಾಗಲಿಲ್ಲ.
The doctor said, you have to get it operated again.
ಮತ್ತೆ ಶಸ್ತ್ರಚಿಕಿತ್ಸೆ ನೀನು ತೆಗೆದುಕೊಳ್ಳಬೇಕೆಂದು ವೈದ್ಯರು ಹೇಳಿದರು.
And again they operated with so much pain coming to me.
ಮತ್ತೆ ಅವರು ಶಸ್ತ್ರಚಿಕಿತ್ಸೆ ಮಾಡಿದರು. ಬಹಳ ನೋವು ನನಗೆ ಬಂದಿತು.
And the sad thing was, in just another month, I had again tumors spreading through my chest.
ಮತ್ತು ದುಃಖದ ವಿಷಯ ಏನೆಂದರೆ, ಒಂದೇ ತಿಂಗಳಲ್ಲಿ ಇನ್ನೊಂದು ಗಡ್ಡೆ ಬರುವುದಕ್ಕೆ ಪ್ರಾರಂಭಿಸಿತ್ತು.
I was ready to give up my life, saying, I cannot live anymore with all this pain.
ಈ ಎಲ್ಲ ವಿಷಯಗಳೊಂದಿಗೆ ನಾನು ಜೀವಿಸಲು ಆಗುವುದಿಲ್ಲ ಎಂದು ನನ್ನ ಜೀವಿತ ಕೊನೆಗೊಳಿಸಲು ನಾನು ತೀರ್ಮಾನಿಸಿದೆನು.
My family's money has dried up.
ನನ್ನ ಕುಟುಂಬದ ಹಣವು ಎಲ್ಲವೂ ಹೊರಟು ಹೋಯಿತು.
The doctor said, now you have 17 tumors. We don't know why this is coming.
ವೈದ್ಯರು ಹೇಳಿದರು, 17 ಗಡ್ಡೆಗಳು ಯಾಕೆ ಬರುತ್ತಿವೆ ನಮಗೆ ಗೊತ್ತಿಲ್ಲ ಎಂದು ಅವರು ಹೇಳಿದರು.
She lost all her hope.
ಎಲ್ಲ ನಿರೀಕ್ಷೆ ಕಳೆದು ಹೋಯಿತು.
But she heard through somebody that we as a family were coming to the Ranchi Prayer Tower.
ಆದರೆ ಯಾರೋ ಒಬ್ಬರ ಮೂಲಕ ನಾವು ಕುಟುಂಬವಾಗಿ ರಾಂಚಿ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದೇವೆ ಎಂದು ಕೇಳಿದಳು
And she met me and God prayed.
ಮತ್ತು ನನ್ನನ್ನು ಭೇಟಿಯಾಗಿ ಪ್ರಾರ್ಥನೆಯನ್ನು ಮಾಡಿಸಿಕೊಂಡಳು.
She said that when I prayed, the power of God filled her.
ನಾನು ಪ್ರಾರ್ಥಿಸಿದಾಗ ದೇವರ ಬಲದಿಂದ ತುಂಬಿಸಲ್ಪಟ್ಟಳು ಎಂದು ಆಕೆ ಹೇಳಿದಳು.
And when she came back and checked with the doctors,
ಆಕೆ ತಿರುಗಿ ಬಂದು ವೈದ್ಯರಿಂದ ಪರೀಕ್ಷಿಸಿಕೊಂಡಾಗ
there was no trace of all the 17 tumors.
17 ಗಡ್ಡೆಗಳಲ್ಲಿ ಒಂದು ಗಡ್ಡೆ ಕೂಡ ಅಲ್ಲಿ ಇರಲಿಲ್ಲ.
All the pain had gone.
ಎಲ್ಲ ನೋವು ಬಿಟ್ಟು ಹೋಯಿತು.
No need for operation.
ಯಾವ ಶಸ್ತ್ರಚಿಕಿತ್ಸೆ ಬೇಕಾಗಿಲ್ಲ.
And she said, till today I am free.
ಇಂದಿಗೂ ನಾನು ಸ್ವತಂತ್ರಳಾಗಿದ್ದೇನೆ ಎಂದು ಆಕೆ ಹೇಳುತ್ತಾಳೆ.
It has not come back.
ಅದು ತಿರುಗಿ ಬರಲಿಲ್ಲ.
The Lord has touched me.
ಕರ್ತನೇ ನನ್ನನ್ನು ಮುಟ್ಟಿದ್ದಾನೆ.
He will touch you right now
ಈಗಲೇ ನಿನ್ನನ್ನು ಮುಟ್ಟುತ್ತಾನೆ.
and turn your tears into shouts of joy.
ನಿನ್ನ ಕಣ್ಣೀರನ್ನು ಬಹಳ ಸಂತೋಷವಾಗಿ ಮಾರ್ಪಡಿಸುತ್ತಾನೆ.
She said, in that same place, my mother was crying with tears of joy.
ಅದೇ ಸ್ಥಳದಲ್ಲಿ ನನ್ನ ತಾಯಿ ಆನಂದ ಬಾಷ್ಪದಿಂದ ಅಳುತ್ತಿದ್ದಾಳೆ ಎಂದು ಹೇಳಿದಳು.
Right now, let's ask for the Lord to hear our tears.
ನಮ್ಮ ಕಣ್ಣೀರನ್ನು ಕರ್ತನು ಕೇಳುವುದಕ್ಕಾಗಿ ಈಗಲೇ ಪ್ರಾರ್ಥಿಸೋಣವೇ.
Master, you're a compassionate God,
ತಂದೆಯೇ, ನೀನು ಕರುಣೆಯುಳ್ಳ ತಂದೆಯಾಗಿದ್ದಿ.
and your compassion is coming upon the people, Lord.
ನಿನ್ನ ಕರುಣೆ ಜನರ ಮೇಲೆ ಬರುತ್ತಿದೆ ಕರ್ತನೆ.
Miracles are happening.
ಅದ್ಭುತಗಳು ನಡೆಯುತ್ತಿವೆ.
Yes, the tumors in the body of your children who are watching is drying up in the name of Jesus.
ಯೇಸುವಿನ ನಾಮದಲ್ಲಿ ಎಲ್ಲ ಗಡ್ಡೆಗಳು ನಿನ್ನ ಮಕ್ಕಳ ದೇಹಗಳು ಸ್ವಸ್ಥವಾಗುತ್ತಾ ಇವೆ.
There is physical oppression of the devil in a house, and in the name of Jesus, the demons are fleeing.
ಕುಟುಂಬದಲ್ಲಿ ಇರುವ ದುರಾತ್ಮ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಓಡಿ ಹೋಗುತ್ತಿವೆ.
The Lord is entering into your house.
ಕರ್ತನು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಿದ್ದಾನೆ.
Every addictive spirit is leaving your spouse,
ಎಲ್ಲ ಚಟದ ಆತ್ಮ ನಿಮ್ಮ ಮನೆಯನ್ನು ಬಿಟ್ಟು ಹೋಗುತ್ತಿವೆ.
leaving your son.
ನಿಮ್ಮ ಮಗನನ್ನು ಬಿಟ್ಟು ಹೋಗುತ್ತಿದೆ.
God is transforming your son
ನಿಮ್ಮ ಮಗನನ್ನು ದೇವರು ಮಾರ್ಪಡಿಸುತ್ತಿದ್ದಾರೆ.
and raising him up to live a life of victory for Jesus.
ಯೇಸುವಿಗಾಗಿ ಜಯದ ಜೀವಿತ ಮಾಡುವುದಕ್ಕಾಗಿ ದೇವರು ಅವನನ್ನು ಮೇಲೆತ್ತುತ್ತಿದ್ದಾರೆ.
Those who are crying, longing for the Holy Spirit,
ಯಾರು ಪವಿತ್ರಾತ್ಮನಿಗಾಗಿ ಕೂಗುತ್ತಿದ್ದಾರೋ
the Holy Spirit is coming upon you,
ಪವಿತ್ರಾತ್ಮನು ನಿಮ್ಮ ಮೇಲೆ ಬರುತ್ತಿದ್ದಾನೆ.
filling you from head to foot.
ತಲೆಯಿಂದ ಪಾದದವರೆಗೆ ಆತನು ನಿಮ್ಮನ್ನು ತುಂಬುತ್ತಿದ್ದಾನೆ.
Overflow, Overflow in the Holy Spirit.
ತುಂಬಿ ಹರಿಯಲಿ, ಪವಿತ್ರಾತ್ಮನಲ್ಲಿ ತುಂಬಿ ಹರಿಯಿರಿ.
Thank God for His miraculous touch.
ಈ ಅದ್ಭುತಕರವಾದ ಸ್ಪರ್ಶಕ್ಕಾಗಿ ಕರ್ತನಿಗೆ ವಂದಿಸಿರಿ.
He's giving you life and making you shout with joy,
ಆತನು ನಿಮಗೆ ಜೀವ ಕೊಡುತ್ತಿದ್ದಾನೆ, ಆನಂದದ ಜಯಘೋಷ ಮಾಡುವಂತೆ ಮಾಡುತ್ತಿದ್ದಾನೆ.
filling us with the joy of salvation.
ರಕ್ಷಣಾ ಆನಂದದಿಂದ ನಮ್ಮನ್ನು ತುಂಬುತ್ತಿದ್ದಾನೆ.
That is the greatest joy.
ಅದುವೇ ಶ್ರೇಷ್ಠ ಆನಂದವಾಗಿದೆ.
Jesus has come into your heart and your house.
ಯೇಸು ನಿಮ್ಮ ಹೃದಯ ಮತ್ತು ಮನೆಯಲ್ಲಿ ಆತನು ಬಂದಿದ್ದಾನೆ.
Thank you, Lord.
ಕರ್ತನೆ ವಂದನೆಗಳು.
In Jesus' name, God bless you.
ಯೇಸುವಿನ ನಾಮದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get-together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.